ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರುವಂಥ ಟಾಪಿಕ್ ಯಾವುದು ಅಂದರೆ ಸೀಮಂತದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೀಮಂತ ಅನ್ನೋದು ಪ್ರತಿಯೊಂದು ಹೆಣ್ಣು ಮಗುವಿನಲ್ಲೂ ತುಂಬ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಮದುವೆಯಾಗಿ ತನ್ನ ತಾಯಿತನ ಅನುಭವಿಸುವಂತಹ ಮೆಟ್ಟಿಲು ಬಂದಾಗ ಪ್ರತಿಯೊಂದು ಹೆಣ್ಮಗುವಿನಲ್ಲೂ ಬಾಡಿ ಚೇಂಜಸ್ ತುಂಬ ಜಾಸ್ತಿ ಆಗಿರುತ್ತೆ. ಫಸ್ಟ್ 3 ಮಂತ್ಸ್ ಟ್ರೈಮೆಸ್ಟರಲ್ಲಿ, ಫಸ್ಟ್ ಟ್ರೈಮೆಸ್ಟರಲ್ಲಿ 3 ತಿಂಗಳು, ಫಸ್ಟ್ 3 ತಿಂಗಳು ಬಾಡಿ ಆ ಹೊಸ ಒಂದು ಆರ್ಗನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡುತ್ತೆ. ಅಂದರೆ ಅದು ಅಳವಡಿಸ್ಕೊಳ್ಳೋದಕ್ಕೆ ತುಂಬ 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 ಕಷ್ಟಪಡುತ್ತೆ. ಹಾಗಾಗಿ ನಮಗೆ ವಾಮಿಟಿಂಗ್ ಸಿಕ್ನೆಸ್ ಏನಕ್ಕೆ ಬರುತ್ತೆ ಅಂದರೆ, ಬಾಡಿಯಲ್ಲಿ ಆ ಒಂದು ಅಂಗಾನ, ಆ ಒಂದು ಅಂಡಾಣು ಅಥವಾ what ever the ಎಂಬ್ರಿಯೋನ ಏನಾಗೋಗುತ್ತೆ, ಬಾಡಿ ಹೊಸ ಪಾರ್ಟಿಕಲ್ ಅಂತ ಡಿಸೈಡ್ ಆಗಿ ಎಗೆನೆಸ್ಟ್ ಆಗಿ ಫೈಟ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಸೊ ಅದರಲ್ಲಿರೋ ಸೆಲ್ಗಳೆಲ್ಲ ಡಿವೈಡ್ ಆಗಿ ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗೋದಕ್ಕೆ it takes second trimester, 5 ತಿಂಗಳು ಅನ್ನೋದು ಬೇಕೇ ಬೇಕಾಗತ್ತೆ. ಈ 5 ತಿಂಗಳಲ್ಲಿ ಪ್ರತಿಯೊಂದು ಹೆಣ್ಮಗುಗೂ ತುಂಬ ವಾಮಿಟಿಂಗ್ ಸಿಕ್ನೆಸ್ ಆಗಿರುತ್ತೆ, ತುಂಬ ಟಯರ್ಡ್ ಆಗೋಗಿರ್ತಾಳೆ, ಸುಸ್ತಾಗಿರ್ತಾಳೆ, ಯಾವ ಊಟ ಕೂಡ ಸೇರೋದೇ ಇರಲ್ಲ. ಅದು ಆ ರೀತಿ ಆಗಿರುವಾಗ 5 ತಿಂಗಳು ಬಂದಿದ ತಕ್ಷಣ ಬಾಡಿಗೆ 5 ತಿಂಗಳಾಗಿರೋದ್ರಿಂದ ಆಲ್ರೆಡಿ ಬಾಡಿ ಅಡ್ಜಸ್ಟ್ ಆಗೋಗಿರುತ್ತೆ. ಇದು ನಮ್ಮ ಬಾಡಿ ಪಾರ್ಟ್ ಅಂತಲೇ ಡಿಸೈಡ್ ಆಗಿ ಬಾಡಿ ರೆಡಿಯಾಗಿರುತ್ತೆ. ಆ ಮೂಮೆಂಟಲ್ಲಿ ಈ ಎಂಬ್ರಿಯೋದಲ್ಲಿರುವಂತಹ ಎಲ್ಲ ಆರ್ಗನ್ಸು ಡೆವಲಪ್ ಆಗಲಿಕ್ಕೆ ಶುರುವಾಗಿರುತ್ತೆ, ಟೇಸ್ಟ್ ಬಡ್ಸ್ಗಳು ಗೊತ್ತಾಗೋದಕ್ಕೆ ಶುರುವಾಗಿರುತ್ತೆ. ಹಾಗಾಗಿ ಸೀಮಂತ ಅನ್ನೋದು ಮಾಡ್ತಾರೆ. ಏನು ಮಾಡ್ತಾರೆ ಸೀಮಂತದಲ್ಲಿ ಅಂತ ಅಂದರೆ, ಆ ಹೆಣ್ಣು ಮಗುವಿಗೆ, ತಾಯಿ ಆಗ್ತಾ ಇರುವಂಥ ಮಗುವಿಗೆ ಊಟ ಆವಾಗ ಅವಳು ತಿನ್ನೋದಕ್ಕೆ ಶುರು ಮಾಡಿರ್ತಾಳೆ. ಎಲ್ಲ ಊಟಗಳನ್ನು ತಿನ್ನೋದಕ್ಕೆ ಅವಳ ಬಾಡಿ ರೆಡಿ ಆಗ್ತಾ ಇರುತ್ತೆ, ವಾಮಿಟಿಂಗ್ಸ್ ಕಮ್ಮಿ ಆಗಿರುತ್ತೆ. ಸೊ ಎಲ್ಲ ವಿಧವಾದಂತಹ ರುಚಿಯನ್ನು ತಿನ್ನಿಸೋದಕ್ಕೆ ಶುರು ಮಾಡಬೇಕು. ಆ್ಯಂಡ್ ಆ ಮೂಮೆಂಟಲ್ಲಿ ನಿಮ್ಮ ಮಗು ಆರೋಗ್ಯವಾಗಿ ಇರಲಿ ಅಂತ ಆಶೀರ್ವಾದ ಎಲ್ಲರೂ ಮಾಡಲಿ ಅನ್ನೋ ರೀಸನ್ಗೆ ಸೀಮಂತ ಅನ್ನೋದು ಮಾಡೋದು ಬೇಸಿಕಲಿ. ಆ್ಯಂಡ್ ಏನೆಲ್ಲ ಇಡ್ತಾರೆ ಸೀಮಂತದಲ್ಲಿ? ಸೀಮಂತದಲ್ಲಿ 9 ತಟ್ಟೆ, 5 ತಟ್ಟೆ, 9 ತಟ್ಟೆ, 11 ಥರದ ತಟ್ಟೆಗಳು. ಏನೇನು ಊಟ ವ್ಯವಸ್ಥೆ, ಊಟ ಏನು ಮಾಡ್ತಾಳೋ, ಏನು ಇಷ್ಟ ಆಗುತ್ತೋ ಅವಳಿಗೆ ಆ ವಸ್ತುಗಳನ್ನು ತಟ್ಟೆಯಲ್ಲಿ ಜೋಡಿಸ್ತಾರೆ. ಜೋಡಿಸಿದ ನಂತರ ಪ್ರತಿಯೊಂದನ್ನು ಅವಳಿಗೆ ತಿನ್ನೋದಕ್ಕೆ ಅಂತ ಕೊಡ್ತಾರೆ. ತಿನ್ನೋದಕ್ಕೆ ತಿನ್ನಿಸಿ ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂತ ಅಂದರೆ, ಯಾಕೆ ಇದನ್ನು 5ನೇ ತಿಂಗಳಲ್ಲಿ ಮಾಡಬೇಕು ಅನ್ನೋದಕ್ಕೆ ಹೇಳಿದ್ನಲ್ಲ, ಅದೇ ಒಂದು ಮೇನ್ ರೀಸನ್. ನಿಮ್ಮ ಬಾಡಿ ಆ್ಯಂಡ್ ಮಗುವಿಗೆ ಟೇಸ್ಟ್ ಬಡ್ಸ್ ಶುರುವಾಗಿದ್ದರಿಂದ ಹೆಲ್ದಿಯಾಗಿ ತಿನ್ನಲಿ, ಎಲ್ಲ ವಿಷಯಗಳು, ಎಲ್ಲ ಟೇಸ್ಟ್ಗಳು ಮಗುಗೆ ಸಿಗ್ತಾ ಹೋಗಲಿ, ಎಲ್ಲ ರಸಗಳು ಮಗುಗೆ ಸಿಗ್ತಾ ಹೋಗಲಿ ಅನ್ನೋ ರೀಸನ್ಗೋಸ್ಕರನೇ 5 ತಿಂಗಳಲ್ಲಿ ಸೀಮಂತ ಮಾಡಬೇಕಾಗತ್ತೆ. ಎಲ್ಲರೂ ಏನಾಗ್ಬಿಡ್ತಿದೆ ಇತ್ತೀಚೆಗೆ, 7ನೇ ತಿಂಗಳಲ್ಲಿ ಅಥವಾ 9ನೇ ತಿಂಗಳಲ್ಲಿ ಮಾಡ್ತಾ ಇರ್ತಾರೆ. ಎಷ್ಟೊಂದು ಜನಕ್ಕೆ ಏನಾಗೋಗುತ್ತೆ, ಇನ್ನೇನು ಸೀಮಂತ ನಾಳೆ ಅಂತ ಇರುತ್ತೆ, ಈಗ ಡೆಲಿವರಿ ಆಗೋಗಿರೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ preferably it is very good. ಏನಕ್ಕೆ ಅಂದರೆ 9 ತಿಂಗಳಾಗ್ತಾ ಬಂದಿದ ತಕ್ಷಣ ಮಗು ಭಾರ ಆಗಿರುತ್ತೆ, ಹೊಟ್ಟೆ ಭಾರ ಆಗಿರುತ್ತೆ, ಕುತ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ, ಕಾಲುಗಳೆಲ್ಲ ದಪ್ಪ ಆಗಿರುತ್ತೆ. ನಾನು ನನ್ನ ಸೀಮಂತದಲ್ಲಿ ಅನುಭವಿಸಿದ್ದು ಅಂದರೆ ನನಗೆ ಟಯರ್ಡ್ನೆಸ್ ತುಂಬ ಜಾಸ್ತಿ ಆಗ್ತಾಯಿತ್ತು. ಕುತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ನಿಂತ್ಕೊಳ್ಳೋದಕ್ಕೂ ಆಗ್ತಾ ಇರಲಿಲ್ಲ. ಎಷ್ಟೊಂದು ಜನ ಬಂದರೆ ಮೇಂಟೈನ್ ಮಾಡೋದಕ್ಕೂ ಆಗಲ್ಲ. ಏನಕ್ಕೆ ಬಂದವರೆಲ್ಲ ಅರಿಶಿನ ಕುಂಕುಮ ಪ್ರತಿಯೊಂದು ಮಾಡ್ತಾ ಇರ್ತಾರೆ, ಮಾಡಬೇಡಿ ಅಂತಲೂ ಹೇಳೋದಕ್ಕಾಗಲ್ಲ. ತುಂಬ ಸೆಕೆ ಆಗ್ತಾ ಇರುತ್ತೆ ಈ ಬೇಸಿಗೆಗಾಲದಲ್ಲಿ ಎಸ್ಪೆಷಲಿ ಇದ್ದಾಗ. ಈ ಅವರು ಒಳ್ಳೆ ಮನಸ್ಸಿಂದ ಆಶೀರ್ವಾದ ಮಾಡಬೇಕು ಅಂತ ಇದ್ದರು, ಆಶೀರ್ವಾದ ತಗೊಳ್ಳೋಕ್ಕೆ ನಾವು ತಯಾರಾಗಿ ಇರೋದಕ್ಕೆ ಆಗಲ್ಲ 9ನೇ ತಿಂಗಳಲ್ಲಿದ್ದಾಗ. ದಯವಿಟ್ಟು ಹಾಗಾಗಿ ಹೇಳೋದು, 5ನೇ ತಿಂಗಳಲ್ಲಿ ನೀವು ಆರೋಗ್ಯವಾಗಿರ್ತೀರ, ಹೊಟ್ಟೆ ಅಷ್ಟು ಭಾರವಾಗಿರೋದಿಲ್ಲ. ಆ್ಯಂಡ್ ಮನೆಯಲ್ಲೇ ಮಾಡಿದ್ರು ಅಥವಾ ಹೊರಗಡೆ ಎಲ್ಲೇ ಮಾಡಿದ್ರು ಕೂಡ ಎನರ್ಜಿ ಜಾಸ್ತಿ ಇರುತ್ತೆ, ಎನರ್ಜಿ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಮನೇಲಿ ಯಾರಾದರೂ ಸೀಮಂತ ಮಾಡ್ತಾರೆ ಅಂತ ಇದ್ದರೆ 9ನೇ ತಿಂಗಳಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಹೋಗಬೇಡಿ. ಖಂಡಿತವಾಗೂ 5ನೇ ತಿಂಗಳು is very good. ನಾನು ಓದಿದಂಥ ಗರ್ಭ ಸಂಸ್ಕಾರ ಅಂತ ಪುಸ್ತಕದಲ್ಲಿ ಮೆನ್ಷನ್ ಮಾಡಿರೋದು 5ನೇ ತಿಂಗಳಲ್ಲಿ ಸೀಮಂತ ಅನ್ನೋದು ಮಾಡಬೇಕು ಅಂತ. ಆ ಬುಕ್ಕಲ್ಲಿ ಮೆನ್ಷನ್ ಮಾಡಿರೋದು ಇದೇ ವಿಷಯಗಳನ್ನೇ. I am very proud to say that ನಾನು ಆ ಬುಕ್ಕನ್ನು ಓದಿದಾಗ ನನಗೆ ಅನಿಸಿತು. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಳು ಕೂಡ ಹೇಳಿದ್ದು, ಇಲ್ಲ 5ನೇ ತಿಂಗಳಲ್ಲಿ ಮಾಡೋದು ಈ ರೀಸನ್ಗೆ ಅಂತ. ಅದು ಓದಿದ ಮೇಲೆ ನನಗೆ ಕನ್ಫರ್ಮ್ ಆಗೋದು ಹೀಗೆ ಮಾಡೋದು ಅಂತ. ಬಟ್ ಆದರೆ ನಮ್ಮನೇಲಿ ಅಷ್ಟು ಅಮ್ಮ ಮನೇಲಿ ಹೋದಾಗ ಮಾಡಿದರು, 5ನೇ ತಿಂಗಳಲ್ಲಿ ಹೂ ಮುಡಿಸೋ ಶಾಸ್ತ್ರ ಅಂತ ಮಾಡ್ತಾರೆ, ಆ ಟೈಮಲ್ಲಿ ಮಾಡಿದರು. ಅದು ಬಿಟ್ಟು 9ನೇ ತಿಂಗಳಲ್ಲಿ ಇಲ್ಲಿ ಮಾಡಲೇಬೇಕಾಗಿ ಕೆಲವ್ರ ಮನೇಲಿ ಒಪ್ಪೋದಿಲ್ಲ, ಹಾಗಾಗಿ 9ನೇ ತಿಂಗಳಲ್ಲಿ ಮಾಡೋದು. ಬಟ್ ನಿಮ್ಮ ಮನೆಗಳಲ್ಲಿ ಈ ಯಾರಾದರೂ ಪ್ರೆಗ್ನೆಂಟ್ ಆಗಿದ್ದು ಅಥವಾ ಈ ಥರ ಕಾರ್ಯಕ್ರಮಗಳಿದ್ದರೆ 5ನೇ ತಿಂಗಳಲ್ಲಿ ಮಾಡಿ ನೆಮ್ಮದಿಯಾಗಿ ಮುಗಿಸಿ, ಅವರು ಖುಷಿ ಖುಷಿಯಾಗಿರ್ತಾರೆ. 9ನೇ ತಿಂಗಳಲ್ಲಿ ನೀವು ಫೋಟೋಶೂಟ್ ಮಾಡಿಸಿ, ಇನ್ನು ಬೇಕು ಅಂದರೆ ಒಂದು ಎತ್ನಿಕ್ ಫೋಟೋಶೂಟ್ ಮಾಡಿಸ್ಬೋದು. ಹಾಗಾಗಿ ಪ್ರಾಬ್ಲಮ್ ಇರಲ್ಲ. ಬಟ್ ಆದರೆ 9ನೇ ತಿಂಗಳಲ್ಲಿ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮಗೂ ಸುಸ್ತಾಗಿರುತ್ತೆ. ನಾನೇ ನನ್ನ ಮೂಗು ಇಷ್ಟು ದಪ್ಪ ದಪ್ಪ ಆಗಿ, ಕಾಲೆಲ್ಲ ದಪ್ಪ ದಪ್ಪ ಆಗಿ, ಅಪ್ಪಾ ಸುಸ್ತು ಅನಿಸ್ಬಿಟ್ಟಿತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದಾಗಿದ ನಂತರ ಇನ್ನೂ ಏನಾಗೋಗುತ್ತೆ, ನೀವು ಅಷ್ಟು ಟಯರ್ಡಾಗಿ ಹೋಗಿರ್ತೀರ, ಆವತ್ತು ನಿಮಗೆ ಗೊತ್ತಾಗೋದಿಲ್ಲ. ಅದು ಆಗಿ ಒಂದು 2-3 ದಿನಕ್ಕೆ ನಿಮ್ಮ ಬಾಡಿ ಮಾತೇ ಕೇಳೋಲ್ಲ ಅನ್ನೋದು ಶುರುವಾಗ್ಬಿಡುತ್ತೆ, ಸುಸ್ತಾಗಿ ಹೋಗ್ಬಿಡೋದು ಅಥವಾ ಒಂಥರ ಕಸಿವಿಸಿಗಳು ತುಂಬ ಜಾಸ್ತಿ ಆಗೋಗುತ್ತೆ. ಮಗುವಿಗೂ ಕೂಡ ಕಸಿವಿಸಿ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂದರೆ ರೆಸ್ಟ್ಲೆಸ್ನೆಸ್ ನೀವು ಫೀಲ್ ಮಾಡಿರ್ತೀರ. ಹಾಗಾಗಿ ಸೊ it's better ಒಂದು 5ನೇ ತಿಂಗಳಲ್ಲಿ ಮಾಡಿಸ್ಕೊಂಡ್ರೆ 9ನೇ ತಿಂಗಳಲ್ಲಿ ಆರಾಮಾಗಿ ಫೋಟೋಶೂಟ್ ಮಾಡಿಸ್ಕೋಬೋದು. ಸೀಮಂತದಲ್ಲಿ ಎಲ್ಲರೂ ಬಂದು ಮಗುವಿಗೆ ತಾಯಿಗೆ ಒಳ್ಳೆಯದಾಗಲಿ ಆ್ಯಂಡ್ ಈಸಿಯಾಗಿ ಡೆಲಿವರಿ ಆಗಲಿ ಅನ್ನೋ ಒಂದು ರೀಸನ್ಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಅದೇ ರೀತಿ ಎಲ್ಲರಿಗೂ ಕೂಡ ಒಳ್ಳೆಯ ಮಗು, ಒಳ್ಳೆಯ ಸಂತಾನ ಹುಟ್ಟಲಿ ಅನ್ನೋ ಆಶೀರ್ವಾದ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲನೂ ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ ಒಂದು ಹುಡುಗಿಗೆ ಒಂದು ಧೈರ್ಯವನ್ನು ಕೊಡುತ್ತೆ. ನಾವೆಲ್ಲರೂ ನಿನಗೆ ಇದ್ದೀವಿ ನೀವು ಅಂತ ಹೇಳೋದಕ್ಕೆ ಅಂತಲೇ ಹಿಂದಿನ ಕಾಲದಲ್ಲಿ ಇದೆಲ್ಲ ಮಾಡಿಸ್ತಾ ಇದ್ರು. ಸೀಮಂತ ಆಗಲಿ, ಈ ಥರ ವಿಷಯಗಳಾಗಲಿ, 4 ಜನಕ್ಕೆ ಊಟ ಹಾಕೋದ್ರಿಂದ ಒಳ್ಳೆಯದಾಗತ್ತೆ. ಆ್ಯಂಡ್ 4 ಜನ ಬಂದು ನಿನಗೆ ನಾವಿದ್ದೀವಮ್ಮ, ಧೈರ್ಯ ತಗೋ, ಆರಾಮಾಗಿ ಡೆಲಿವರಿ ಆಗುತ್ತೆ, ನೀನು ಮಗು ಆರೋಗ್ಯವಾಗಿರಿ ಅಂತ ಹೇಳೋ ಮಾತುಗಳು ಕೂಡ ಎಷ್ಟೋ ಜನಕ್ಕೆ ಧೈರ್ಯವನ್ನು ತಂದುಕೊಡುತ್ತೆ. ಸೀಮಂತ ಅನ್ನೋದು ಒಂದು ಹೆಣ್ಣಿನ ವಿಷಯದಲ್ಲಿ ತುಂಬ ಒಂದು ಪ್ರೀತಿಯಾದಂಥ ಮೂಮೆಂಟ್. ಏನಕ್ಕೆ ಅಂದರೆ ತನ್ನ ಮಗುವಿಗೂ ಆ್ಯಂಡ್ ತನಗೂ ಒಂದು ಹೊಸ ಅದ್ರ ಜೊತೆ ಅವಾಗಿನ್ನೂ ಶುರು ಆಗುತ್ತೆ. ಸೀಮಂತದಿಂದ ತನ್ನ ಜೀವನದ ಹೊಸ ಸೆಲೆಬ್ರೇಷನ್ಸ್ನ ಶುರು ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಿದ್ದೀನಿ. ಮತ್ತೆ ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.